ಆತ್ಮೀಯ ಗೆಳೆಯರೇ, gnaana Bhandaara ಯೂಟ್ಯೂಬ್ ವಾಹಿನಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ವೀಕ್ಷಿಸುತ್ತಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಚಾನೆಲಿನಲ್ಲಿ ಎಲ್ಲಾ ರೀತಿ ಉಪಯುಕ್ತ ಮಾಹಿತಿಗಳನ್ನು ಪ್ರಸ್ತುತಪಡಿಸುತ್ತೇವೆ. ಪರಂಗಿ ಹಣ್ಣಿನ ಬಗ್ಗೆ ನಿಮಗೆಷ್ಟು ಗೊತ್ತು? ಪರಂಗಿ ಹಣ್ಣು ಅಥವಾ ಪಪ್ಪಾಯಿ ಹಣ್ಣು ಸಾಮಾನ್ಯವಾಗಿ ಎಲ್ಲರಿಗೂ ಚಿರಪರಿಚಿತ. ಇದೊಂದು ಸಾರ್ವಕಾಲಿಕ ಹಣ್ಣಾಗಿದ್ದು ಎಲ್ಲಾ ಋತುಗಳಲ್ಲೂ ಸಿಗುವಂಥದ್ದು. ಇಂಗ್ಲಿಷ್ನ ಪಪ್ಪಾಯ ಹಣ್ಣು ಕನ್ನಡದಲ್ಲಿ ಪರಂಗಿ ಹಣ್ಣು ಎಂದೇ ಹೆಸರುವಾಸಿ. ಪರ ಎಂದರೆ ಪರಕೀಯ ಅಥವಾ ವಿದೇಶ, ಅಂಗಿ ಎಂದರೆ ದೇಹ ಎಂಬ ಅರ್ಥ ಬರುತ್ತದೆ. ಪರದೇಶದಿಂದ ಬಂದ ಹಣ್ಣು ಎಂಬ ಕಾರಣಕ್ಕೆ ಪರಂಗಿ ಹಣ್ಣು ಎಂಬ ಹೆಸರಾಗಿರಬಹುದು. ಕ್ಯಾರಿಕೇಸಿ ಕುಟುಂಬಕ್ಕೆ ಸೇರಿರುವುದರಿಂದ ಕ್ಯಾರಿಕ ಪಪ್ಪಾಯ ಎಂದು ವೈಜ್ಞಾನಿಕವಾಗಿ ಕರೆಯಲಾಗುತ್ತದೆ. ಆಯುರ್ವೇದದಲ್ಲಿ ಪರಂಗಿ ಹಣ್ಣನ್ನು ಎರಂಡಕರ್ಟಿ ಎಂಬ ಹೆಸರಿನಿಂದ ಸೂಚಿಸಲಾಗಿದೆ. ಯುರೋಪ್ ಮತ್ತು ಆಸ್ಟ್ರೇಲಿಯಾದಲ್ಲಿ ಪಪ್ಪಾಯಿಯನ್ನು ಪಾವ್ ಪಾವ್, ಕ್ಯೂಬಾದಲ್ಲಿ ಪ್ರುಟಾ ಬೊಂಬಾ, ಬ್ರೆಜಿಲ್ನಲ್ಲಿ ಮಾಮಾವೋ ಎಂದೆಲ್ಲ ಕರೆಯುತ್ತಾರೆ. ಈ ಹಣ್ಣಿನ ಸುವಾಸನೆ, ರುಚಿ, ಬಣ್ಣ, ವಿಶೇಷವಾದ ರಚನೆಯನ್ನು ಕಂಡುಕೊಂಡ ಕ್ರಿಸ್ಟೋಫರ್ ಕೊಲಂಬಸ್ ಇದನ್ನು ದೇವಮಾನವರ ಹಣ್ಣು ಎಂದು ಕರೆದಿದ್ದಾನೆ. ಇದು ಮೆಕ್ಸಿಕೋ ಮತ್ತು ಮಧ್ಯ ಅಮೆರಿಕಾ ಭಾಗಗಳಲ್ಲಿ ಮೊದಲ ಬಾರಿ ಕಂಡುಬಂದಿರುವ ಮಾಹಿತಿಯಿದ್ದು, ಭಾರತಕ್ಕೆ 16ನೇ ಶತಮಾನದಲ್ಲಿ ಪರಿಚಯಿಸಲ್ಪಟ್ಟಿದೆ ಎನ್ನುವ ಅಭಿಪ್ರಾಯವಿದೆ. ಕರ್ನಾಟಕ, ಆಂಧ್ರಪ್ರದೇಶ, ತಮಿಳುನಾಡು, ಮಹಾರಾಷ್ಟ್ರ, ಗುಜರಾತ್, ಪಶ್ಚಿಮ ಬಂಗಾಳ ಇವು ಪಪ್ಪಾಯಿ ಬೆಳೆಯುವ ಪ್ರಮುಖ ರಾಜ್ಯಗಳು. ಪಪ್ಪಾಯಿ ಸದಾ ಹಸಿರಾಗಿರುವ ಸಣ್ಣ ಮರ. ಇದರ ಕಾಂಡ ತುಸು ಟೊಳ್ಳು. ಇದರ ಎಲೆಗಳು ಹಸ್ತಾಕಾರದಲ್ಲಿವೆ. ಪ್ರತಿ ಎಲೆಗೂ ಟೊಳ್ಳಾದ ತೊಟ್ಟುಂಟು. ಕಾಂಡಕ್ಕೆ ಅಂಟಿಕೊಂಡಂತೆ ಹಣ್ಣುಗಳು ಬಿಡುತ್ತವೆ. ಸಾಮಾನ್ಯವಾಗಿ ಹಳ್ಳಿಗಳ ಕಡೆ ಮನೆಯ ಹಿತ್ತಲುಗಳಲ್ಲಿ ಪರಂಗಿ ಮರಗಳು ಕಾಣಸಿಗುತ್ತವೆ. ನೀರು ಬಸಿದು ಹೋಗುವ ಮಣ್ಣಿದ್ದಲ್ಲಿ ಸುಲಭವಾಗಿ ಇದನ್ನು ಬೆಳೆಯಬಹುದು. ಇದೊಂದು ಉಷ್ಣವಲಯದ ಬೆಳೆ. ನಾಟಿ ಮಾಡಿದ ವರ್ಷದೊಳಗೆ ಇದರ ಫಲವನ್ನು ಪಡೆಯಬಹುದಾಗಿದೆ. ಸರಿಸುಮಾರು 15ರಿಂದ 20 ಅಡಿ ಎತ್ತರದವರೆಗೂ ಇದು ಬೆಳೆಯುವ ಸಾಮರ್ಥ್ಯ ಹೊಂದಿದೆ. ಈ ಮರದ ಆಯಸ್ಸು ಕಡಿಮೆ. ಅಂದರೆ ಕೇವಲ 4ರಿಂದ 5 ವರ್ಷವಷ್ಟೇ ಇದರ ಜೀವಿತಾವಧಿ. ಫಲವತ್ತತೆಯಿಂದ ಕೂಡಿದ ಕೆಲ ಮರಗಳಷ್ಟೇ 10-20 ವರ್ಷಗಳ ಕಾಲದವರೆಗೆ ಬದುಕಿರುವ ಉದಾಹರಣೆಗಳಿವೆ. ಪರಂಗಿ ಇದರ ಪೌಷ್ಟಿಕಾಂಶದ ಮೌಲ್ಯ ಮತ್ತು ಔಷಧೀಯ ಗುಣಗಳಿಗೆ ಮನೆಮಾತಾದ ಜನಪ್ರಿಯ ಹಣ್ಣು. ಇದರ ಹೊರಗಿನ ಪದರ ಹಸಿರು, ಒಳಗಿನ ತಿರುಳು ಹಳದಿ ಮತ್ತು ಕಪ್ಪನೆಯ ಬೀಜಗಳಿಂದ ಕೂಡಿರುತ್ತದೆ. ಮಾಗಿದ ಹಣ್ಣು ನೋಡಲು ಹಳದಿ ಪದರ, ತಿರುಳು ಹಳದಿ ಕಿತ್ತಳೆ ಮಿಶ್ರಿತ, ತಿನ್ನಲು ಸಿಹಿಯಾಗಿರುತ್ತದೆ. ನಮ್ಮ ಪೂರ್ವಿಕರು ಪಪ್ಪಾಯಿ ಹಣ್ಣಿನ ಸೇವನೆಯಿಂದ ಅದೆಷ್ಟೋ ರೋಗಗಳಿಂದ ದೂರವಿರುತ್ತಿದ್ದರು. ವಿಟಮಿನ್ ಸಿ ಮತ್ತು ಎ ಕಣಜವಾಗಿರುವ ಪಪ್ಪಾಯಿ ಕಣ್ಣಿನ ಆರೋಗ್ಯಕ್ಕೆ ಬಹಳ ಪರಿಣಾಮಕಾರಿ. ಪಪ್ಪಾಯಿಯಲ್ಲಿರುವ ನಾರಿನಂಶ ಜೀರ್ಣಕ್ರಿಯೆಗೆ ಬಹಳ ಉಪಯೋಗಕಾರಿ. ತಿಂಗಳಿಗೋ 3 ತಿಂಗಳಿಗೋ ಒಮ್ಮೆ ಇದರ ಬೀಜಗಳನ್ನು ಸೇವಿಸುವುದರಿಂದ ಹೊಟ್ಟೆಯಲ್ಲಿರುವ ಜಂತುಹುಳುಗಳ ಶಮನವಾಗುತ್ತದೆಂಬುದು ತಜ್ಞರ ಸಲಹೆ.
ಮಾಂಸಾಹಾರವನ್ನು ಸುಲಭವಾಗಿ ಜೀರ್ಣ ಮಾಡಲು ಈ ಪಪಾಯಿನ್ ಅಂಶ ತುಂಬಾ ಸಹಕಾರಿಯಂತೆ. ಬೊಜ್ಜು ನಿವಾರಣೆಗೆ ಪಪ್ಪಾಯಿ ಹಣ್ಣು ಬಹಳ ಅನುಕೂಲಕಾರಿ. ಆದರೆ ಪಪ್ಪಾಯಿಯಲ್ಲಿರುವ ಪಪೈನ್ ಅಂಶ ಗರ್ಭಿಣಿ ಸ್ತ್ರೀಯರಿಗೆ ಮಾರಕವಾಗಿದೆ. ಕಿಡ್ನಿ ಕಲ್ಲಿನ ತೊಂದರೆ ಇರುವವರು ಪಪ್ಪಾಯಿಯಿಂದ ದೂರ ಇರುವುದು ಒಳಿತು. ಇದರಲ್ಲಿರುವ ವಿಟಮಿನ್ ಸಿ ಕಿಡ್ನಿ ಕಲ್ಲಿನ ಗಾತ್ರವನ್ನು ಹೆಚ್ಚಿಸಲು ಕಾರಣವಾಗಬಹುದು. ನೈಸರ್ಗಿಕವಾಗಿ ಸಿಗುವಂತಹ ಪಪ್ಪಾಯಿ ಇನ್ನಿತರ ಹಣ್ಣುಗಳನ್ನು ನಿಯಮಿತವಾಗಿ ಸೇವಿಸುವುದರಿಂದ ಕೆಲ ಕಾಲವಾದರೂ ರೋಗಗಳಿಂದ ಮುಕ್ತವಾಗಿರಬಹುದು. ಪ್ರಿಯ ಸ್ನೇಹಿತರೆ, ನಿಮಗೆ ಈ ಮಾಹಿತಿಯು ಇಷ್ಟವಾದರೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳುವುದನ್ನು ಮರೆಯಬೇಡಿ.